ಗೋವಿಂದ ಗೋವಿಂದ ಅಪ್ಪಯ್ಯ. ಲೋಕ ಲೋಕಕ್ಕೆ ಗುಡಿಬಂಡ ಕೂಗುಂಟು ಬಂಗಾರ ಕೂಗುಂಟತ್ತ, ಲೋಕ ರಕ್ಷ ಕೂಗುಂಟತ್ತ, ಈ ಆಂಜನೇಯ ಕೂಗುಂಟತ್ತ. ಎಲ್ಲೆಲ್ಲಿಂದ ಎಲ್ಲೆಲ್ಲಿಂದ ಬಂದಿದ್ದೀರೋ ಸರ್ವರನ್ನ ಕಾಪಾಡ್ತೀನಿ ಅಪ್ಪಯ್ಯ. ಈಗ ಗೊತ್ತು ಮಾಡ್ಕ, ಯಾರ್ಯಾರಿಗೂ ಏನೇನು ಕಾಯಿಲೆ ಇದೆಯೋ ಎಲ್ಲರಿಗೂ ಇಳಿಸ್ತೀನಂತ ತಿಳ್ಕ. ಇದೇ ಚಿರಂಜೀವಿ ಕೂಗಂತ ಲೋಕಕ್ಕೆ ಡಂಗುರ್ಸಾರ್ಸತ್ತ, ಇದೇ ವಾಯುಪುತ್ರ ಅಂತ ಲೋಕಕ್ಕೆ ಡಂಗುರ್ಸಾರ್ಸತ್ತ. ಈ ಕೂಗ್ನ ಮಾತ್ರ ಏನೇ ರೋಗ ಇರ್ಲಿ, ಅಂತ್ರ ತಂತ್ರ ಮಂತ್ರ ಏನಿದ್ರು ಇವತ್ತು ತಿಳಿಸ್ತಾ ಇದ್ದೀನಂತ ತಿಳಿಸತ್ತ.